ನಮಸ್ಕಾರ, R F info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಆ, ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಸ್ಟೇಯನ್ನು ತರಲಾಗಿದೆ. ಅದು ಎಷ್ಟು ದಿನ ಸ್ಟೇ ತರಲಾಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಹೇಳ್ತಾ ಬರ್ತಂತೆ. ಆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಗ್ರೂಪ್ ಮಾಡಿದ್ವಿ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತಿಂದ ಜನವರಿ ಇಪ್ಪತ್ತೊಂದಕ್ಕೆ ಕೌನ್ಸ್ಲಿಂಗ್ ನಡಿಬೇಕಾಗಿತ್ತು. ಬಟ್ ಅವ್ರ ಗುಂಪಲ್ಲಿ, ಇದು D C A government of ಕರ್ನಾಟಕದ್ದು D C A guest faculty group ಇದೆ. ಈ ಗ್ರೂಪಲ್ಲಿ ಅವರು ಒಂದು ಅಪ್ಡೇಟ್ ಕೊಡ್ತಾರೆ, ಇಂಪಾರ್ಟೆಂಟ್ ಅಪ್ಡೇಟ್ ಅಂತೇಳಿ. "Today's counselling schedule has been postponed. Further information will be inform later" ಅಂತ ಕೊಟ್ಟಿದ್ದಾರೆ. ಅಂದರೆ ಇವತ್ತಿನ ಮ್, ಏನು ಕೌನ್ಸ್ಲಿಂಗ್ ನಡೀಬೇಕಾಗಿತ್ತು ಅದನ್ನು ಪೋಸ್ಟ್ಪೋನ್ ಮಾಡಲಾಗಿದೆ. ಅಂದರೆ ಎಷ್ಟು ದಿನಗಳವರೆಗೆ ಪೋಸ್ಟ್ಪೋನ್ ಮಾಡಲಾಗಿದೆ ಅನ್ನೋದು ಸ್ಪಷ್ಟತೆ ಇಲ್ಲ. ಯಾಕಂತಂದರೆ ಹೈಕೋರ್ಟ್ನ ಪ್ರಕಾರ ಫೆಬ್ರವರಿ ಏಳಕ್ಕೆ ಹೈಕೋರ್ಟ್ ಹಿಯರಿಂಗ್ ಇರೋದರಿಂದ ಮೋಸ್ಟ್ಲಿ ಒಂದು ಎರಡು ವಾರ ಎರಡು ವಾರ ಆ, ಈ ಒಂದು ಕೌನ್ಸ್ಲಿಂಗನ್ನು ಮಾಡೋದಿಲ್ಲ ಅಂತೇನು ಅನ್ನಿಸ್ಬೋದು. ಮತ್ತು ಇವರೇನು ಮಾಡ್ತಾರೆ, ಕೌನ್ಸ್ಲಿಂಗ್ ಮಾಡದೇ ಇದ್ದರೆ ಅದು ಹಳಬರನ್ನೇ ಅವ್ರನ್ನ ಕಂಟಿನ್ಯೂ ಮಾಡ್ಕೊತಾರೆ. ಈ ಒಂದು ಅಕಾಡೆಮಿಕ್ ಇಯರ್ ವಿದ್ಯಾರ್ಥಿಗಳು ತೊಂದರೆ ಆಗಬಾರ್ದು ಅಂತೇಳಿ ಯಾವ ರೀತಿಯಾಗಿ ಫಸ್ಟ್ ಸೆಮಿಸ್ಟರಲ್ಲಿ ಕಂಟಿನ್ಯೂ ಮಾಡಿದ್ರು, ಅದೇ ರೀತಿಯಾಗಿ ಈ ಸೆಮಲ್ಲೂ ಮೋಸ್ಟ್ಲಿ ಕಂಟಿನ್ಯೂ ಮಾಡುವಂಥ ಚಾನ್ಸಸ್ ಇದೆ. ಹೀಗಾಗಿ ಯಾರೆಲ್ಲ ಆಕಾಂಕ್ಷಿಗಳು ಇದ್ದರು, ಇಪ್ಪತ್ತೊಂದರಿಂದ ಇಪ್ಪತ್ತೇಳರವರೆಗೆ ಏನು ಕೌನ್ಸ್ಲಿಂಗ್ ನಡೀಬೇಕಾದಂಥ ಇತ್ತು, ಇದನ್ನು ಪೋಸ್ಟ್ಪೋನ್ ಮಾಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ನೀವು ಈ ಗುಂಪನ್ನು ಸೇರಿಕೊಳ್ಳಿ. ಇದು ನಿಮಗೆ ಆಫೀಷಿಯಲ್ ವೆಬ್ಸೈಟಿಗೆ ಹೋದರೆ ಟೆಲಿಗ್ರಾಮ್ ಗ್ರೂಪ್ ಸಿಗುತ್ತೆ. ಅದರಲ್ಲಿ ಡೀಟೇಲ್ ಆದಂಥ ಅಪ್ಡೇಟು ಸಿಗ್ತಾ ಹೋಗುತ್ತೆ. ಇದನ್ನು ನೀವು ಕರೆಕ್ಟಾಗಿ ಓದ್ಕೊಳ್ಳಿ. ಪೋಸ್ಟ್ಪಾಂಡೆಡ್ ಅಂತ ಕೊಟ್ಟಿದ್ದಾರೆ. "Today's counselling schedule has been postponed." Just ಅವರು ಟುಡೇ ಅಂತ ಕೊಟ್ಟಿದ್ದಾರೆ. ನಾಳೆದು ನಡೀತದೋ ಇಲ್ಲೋ ಗೊತ್ತಿಲ್ಲ. ನಡೆದ್ರೂ ನಡಿಬೋದು, ನಡೆದೂ ಇರ್ಬೋದು. ಅಥವಾ ಒಂದೆರಡು ವಾರ, ಆಲ್ಮೋಸ್ಟ್ ಆಲ್ ನನಗೆ ಮಾಹಿತಿ ಬಂದ ಪ್ರಕಾರ ಒಂದು ಎರಡು ವಾರ ಮೋಸ್ಟ್ಲಿ ಕೌನ್ಸ್ಲಿಂಗ್ ನಡೆಯುವಂಥ ಲಕ್ಷಣಗಳು ಕಾಣೋದಿಲ್ಲ. Okay, thank you.